ಚಿತ್ತಾಪುರದ RSS ಪಥಸಂಚಲನಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಮೂಗುದಾರ ಹಾಕಬೇಕು, ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತೇನು ಹೊರಟಿತ್ತು, ಎಲ್ಲ ಕಡಿವಾಣಗಳಿಗೆ ಇವತ್ತು ಹೈಕೋರ್ಟ್ ಒಂದು ಬ್ರೇಕ್ ಎಳೆದ್ಬಿಟ್ಟಿದೆ. ಈ ಕಡಿವಾಣಗಳಿಗೇನೆ ಹೈಕೋರ್ಟ್ ಇವತ್ತು ಬ್ರೇಕ್ ಎಳೆದಿದೆ. ಈ ಥರ ನೀವು ಮಾಡಕ್ಕೆ ಬರಲ್ಲ. ಪೊಲೀಸ್ ಕಾಯ್ದೆಯನ್ನೇ ಸರ್ಕಾರಿ ಆದೇಶದ ರೀತಿಯಲ್ಲಿ ನೀವು ಚಲಾಯಿಸಕ್ಕೆ ಬರಲ್ಲ, ಅದನ್ನು ಹಾಗೆಲ್ಲ ನೀವು ಮಾಡುವಂತಿಲ್ಲ. ಏನಾಗುತ್ತೆ ಇದು ಸಂವಿಧಾನದ article 19 sub clause 1 sub clause A sub clause 1A ಮತ್ತು B ಈ ಒಂದು ಹಕ್ಕು ಕೊಟ್ಟಿರುತ್ತಲ್ಲ ಜನಗಳಿಗೆ, ಆ ಹಕ್ಕನ್ನು ಕಿತ್ಕೊಂಡಂತಾಗ್ಬಿಡುತ್ತೆ ಅಂತ ಒಂದು ಕಡೆ ಹೇಳಿದೆ. ಸಂವಿಧಾನದ ಹಕ್ಕನ್ನ ಸರ್ಕಾರಿ ಆದೇಶಗಳು, ನನ್ನ ಸರ್ಕಾರ ಇದೆ ಇವತ್ತು, ನನ್ನ ಕೈಲಿ ಅಧಿಕಾರ ಇದೆ, ನಾನು ಆ ಹಕ್ಕನ್ನು ಕಿತ್ಕೊಂಡ್ಬಿಡ್ತೀನಿ ಅಂತ ಹೇಳಿ ಹೋದರೆ ಅದು ಉಲ್ಲಂಘನೆ ಆಗಿಬಿಡುತ್ತೆ, ಆ ಥರ ನೀವು ಮಾಡಕ್ಕೆ ಬರಲ್ಲ ಅಂತ ಹೇಳುವುದರೊಂದಿಗೆ ಚಿತ್ತಾಪುರದ RSS ಪಥಸಂಚಲನ ನಿರ್ವಿಘ್ನ ಅದು ಮಾಡಬಹುದು. ಆ ಥರದೆಲ್ಲ ನೀವು ಅದರಲ್ಲಿ ಕಡಿವಾಣ ಹಾಕಕ್ಕೆ, ಬ್ಯಾರಿಕೇಡ್ ಹಾಕಕ್ಕೆ, ಅಥವಾ ಅದಕ್ಕೊಂದು ಲಾಕ್ ಹಾಕ್ಬಿಡಕ್ಕೆ, ಸರ್ಕಾರಿ ಜಾಗ ಇದೆ ನಾನು ಬೇಲಿ ಹಾಕ್ಬಿಡ್ತೀನಿ, ಅದಕ್ಕೊಂದು ಲಾಕ್ ಹಾಕ್ಬಿಡ್ತೀನಿ ಅಂತ ಹೇಳಿ ನೀವು ಮಾಡಕ್ಕೆ ಬರಲ್ಲ ಅಂತ ಹೇಳಿದೆ. ಇದರೊಂದಿಗೆ ಸ್ಪಷ್ಟವಾದಂಥ ಮೆಸೇಜು ಏನು ಹೋಗ್ತಾ ಇದೆ, ಇದು ಸೈದ್ಧಾಂತಿಕ ಸಂಘರ್ಷವನ್ನ ಸೈದ್ಧಾಂತಿಕ ನೆಲೆಗಟ್ಟಿನಲ್ಲಿಯೇ ನೀವು ಫೇಸ್ ಮಾಡಿ. RSS ಏನೋ ಬಿತ್ತು ಬಿಡ್ತಾ ಇದ್ದಾರೆ, ಏನೋ ಬ್ರೈನ್ ವಾಶ್ ಮಾಡಿಬಿಡ್ತಾ ಇದ್ದಾರೆ, ಇನ್ನೇನೋ ಸಂಚು ಮಾಡ್ತಾ ಇದ್ದಾರೆ, ಎತ್ತು ಕಟ್ತಾ ಇದ್ದಾರೆ, ಅದು ಮನುಸ್ಮೃತಿ ಹಾಗೆ ಹೀಗೆ ಅಂತ ವಿಚಾರಗಳು ಬಂದಾಗ ನೀವು ಅದನ್ನ ಸಿದ್ಧಾಂತದ ಮೂಲಕವಾಗಿಯೇ ಕೌಂಟರ್ ಮಾಡ್ಕೊಳ್ಳಿ, ನಿಮಗೂ ಈಕ್ವಲ್ ರೈಟ್ಸ್ ಇದೆ ಇದರಲ್ಲಿ ಅಂತ ಹೇಳಿದ್ಯಾ ಕೋರ್ಟ್ ಅಂತ ಒಂದು ಪ್ರಶ್ನೆ ಬರ್ತಾ ಇದೆ. At the same time Yadgir, Saidapur, Bengaluru Kamalanagar, ಕೋಲಾರದ ಮಾಲೂರು, ಹಾವೇರಿ, ಧಾರವಾಡ, ಬೆಳಗಾವಿಯ ಸಂಕೇಶ್ವರ, ಬಾಗಲಕೋಟೆ, ಶಿರೂರು, ಗಲಗಲಿ, ಮಹಾಲಿಂಗಪುರ, ವಿಜಯಪುರ, ದಾವಣಗೆರೆ ಇಷ್ಟು ಕಡೆಯಲ್ಲಿ ಆಗಿರತಕ್ಕಂಥ ಪಥಸಂಚಲನಕ್ಕೆ ಯಾರೂ ಬ್ರೇಕ್ ಎಳೆದಿಲ್ಲ. ಚಿತ್ತಾಪುರಕ್ಕೆ ಎಳೆಯಕ್ಕೆ ಹೋದಾಗ ಸರ್ಕಾರಕ್ಕೆ ಅಲ್ಲಿ ಹೈಕೋರ್ಟೇ ಬ್ರೇಕ್ ಎಳೆದ್ಬಿಟ್ಟಿದೆಯಲ್ಲ, ಏನ್ ಮಾಡುತ್ತೆ ಈಗ ಕಾಂಗ್ರೆಸ್ ಅಂತ ಹೇಳಿ ಒಂದು ಪ್ರಶ್ನೆ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆಯಲ್ಲಿ ಪಾಲ್ಗೊಳ್ಳುವುದಕ್ಕೆ ಸೂರ್ಯ ಮುಕುಂದರಾಜ್ ಇದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ಸೂರ್ಯ ಮುಕುಂದರಾಜ್ ನಿಮಗೆ ಒಂದು ಡಿಬೇಟ್ಗೆ. ಗೋವಿಂದರಾಜ್ ಅವರಿದ್ದಾರೆ, ಬಿಜೆಪಿ ವಕ್ತಾರರು. ಸ್ವಾಗತ ಗೋವಿಂದರಾಜ್ ಅವರ ಡಿಬೇಟ್ಗೆ.
ನಮಸ್ಕಾರ ಸರ್.
ಸಂಕೇತ್ ಎಣಗಿ ಸರ್ ಇದ್ದಾರೆ, ಸುಪ್ರೀಂ ಕೋರ್ಟ್ನ ವಕೀಲರು. ಸ್ವಾಗತ ಸಂಕೇತ್ ಎಣಗಿ ಸರ್ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ.
ಇನ್ನೊಂದು ಕಡೆ ವೇಣುಗೋಪಾಲ್ ಅವರಿದ್ದಾರೆ, RSS ನ ಮುಖಂಡರು. ಸ್ವಾಗತ ವೇಣುಗೋಪಾಲ್ ಅವರೇ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ ಸರ್.
ನಾನೀಗ ಮೊದಲಿಗೆ ಸೂರ್ಯ ಕೇಳ್ಬಿಡ್ತೀನಿ. ಸೂರ್ಯ, ಈಗ ಏನ್ ಮಾಡಕ್ ಹೊರಟ್ರಿ ನೀವು ಈ ವಿಚಾರದಲ್ಲಿ ಅಂತ ಹೇಳಿ? ಸೈದ್ಧಾಂತಿಕವಾಗಿ ಆಗಲ್ಲಪ್ಪ, ಆಯ್ತು, ಮನುಸ್ಮೃತಿ ಆಗಲ್ಲ, ಬ್ರಾಹ್ಮಣ್ಯ ಆಗಲ್ಲ, ಮೇಲ್ಜಾತಿ ಅಲ್ಯಾರೋ ನಾಯಕರು ಮಾಡಿಬಿಟ್ಟಿದ್ದಾರೆ, ಶತಶತಮಾನಗಳಿಂದ ನಮ್ಮನ್ನೆಲ್ಲ ತುಳಿದು ಬಿಟ್ಟಿದ್ದಾರೆ, ಎಲ್ಲ ಓಕೆ. ಇದನ್ನು ನೀವು ಸೈದ್ಧಾಂತಿಕ ಅವರು ಬ್ರೈನ್ ವಾಶ್ ಮಾಡ್ತಾ ಇದ್ದಾರಾ, ಅವರ ವಿರುದ್ಧ ಯಾವ ಜನ ಇದ್ದಾರೋ ಅವ್ರು ಕರ್ಕೊಬಂದು ನೀವು ಬ್ರೈನ್ ವಾಶ್ ಮಾಡಿ, ನೋ ಇಶ್ಯೂ. ಅವ್ರ ಮೇಲೆ ನೀವು ಮಾಡೋ ಆರೋಪ ಆಯ್ತಾನೆ, ಬ್ರೈನ್ ವಾಶ್ Politics ಇದು.
ಈಗ ಇನ್ನೊಂದು ಏನಾಗ್ಬಿಟ್ಟಿದೆ ಅಂದ್ರೆ, ನಾವು ಈಗ ಬ್ರೈನ್ ವಾಶ್ ಮಾಡೋ ಅವಶ್ಯಕತೆನೇ ಇಲ್ಲ.
ಹಾ ಹಾ ಎಲ್ಲಿಂದ?
ಯಾರಲ್ಲಿ ಇದ್ರೋ ಅವರೆಲ್ಲ ಬಿಟ್ಟು ಆಚೆ ಬಂದ್ಬಿಟ್ಟಿದ್ದಾರೆ.
ಇದರಲ್ಲಿ RSS Bajrang ಅದೆಲ್ಲ ಅಲ್ಲ, ತುಂಬಾ ಅಲ್ಲ, ಈಗ ಇಲ್ಲಿ ಏನಾಗ್ತಿದೆ ಗೊತ್ತಾ?
ಮತ್ತೆ ಆಚೆ ಬಂದ್ಬಿಟ್ಮೇಲೆ ಗೇಟ್ ಹಾಕಕ್ ಹೋದ್ರಿ ಅಲ್ಲ, ಆಚೆ ಬಂದಿರೋ ಗೇಟ್ ಯಾಕೆ ಹಾಕಕ್ ಹೋದ್ರಿ ನೀವು? ಒಳ್ಳೆ ಕಥೆ ಆಯ್ತಲ್ಲ.
ಸೊ ಇವತ್ತು ಕೋರ್ಟ್ಗೆ RSS ಹೋಗಿದ್ಯಾ ಅಂತ ಮೊದಲನೇ ಪ್ರಶ್ನೆ.
ಹ್ಮ್
ಸೊ ಅವ್ರಿಗೆ ಅದು ಅನ್ರಿಜಿಸ್ಟರ್ಡ್ ಆರ್ಗನೈಸೇಷನ್, ಮುಖಾನೇ ಇಲ್ಲ.
ಹ್ಮ್ ಓಕೆ.
ಇವತ್ತು ಯಾವುದೋ ಇನ್ನೊಂದು ಪುನಶ್ಚೇತನ ಸೇವಾ ಸಮಿತಿ ಹೆಸರಲ್ಲಿ ಹೋಗಿರೋದು.
ಹ್ಮ್
ಸೊ ಇವರು RSS ಅವ್ರು ಹೋಗಿದ್ರೆ ನೀವೇ ಅಲ್ಲ ಯಾರ ಅಲ್ಲ ಮಾರ್ಚ್ ಫಾಸ್ಟ್ ಅಲ್ಲ, ಈಗ ಅದು ಸ್ಪಾನ್ಸರ್ ಇವಾಗ RSS ಅಲ್ಲ, RSS ತಪ್ಪೇನಿದೆ?
ಯಾಕೆ ಪ್ರಿಯಾಂಕರ್ಗೆ ಸ್ಪಾನ್ಸರ್ಡ್ ಸಂಘಟನೆಗಳು ಮಾರ್ಚ್ ಪಾಸ್ಟ್ ಅರ್ಜಿ ಹಾಕಿರ್ಲಿಲ್ವಾ? ಪ್ರಿಯಾಂಕರ್ಗೆ ಸ್ಪಾನ್ಸರ್ಡ್ ಸಂಘಟನೆಗಳು ಮಾರ್ಚ್ ಪಾಸ್ಟ್ ಅರ್ಜಿ ಹಾಕಿರ್ಲಿಲ್ವಾ? ಸ್ಪಾನ್ಸರ್ಡ್ ಅವರೇ ಹೇಳಿದ್ರಲ್ರಿ, ಏನ್ ತಪ್ಪೇನಿದೆ ಅಂದ್ರು ಸ್ಪಾನ್ಸರ್ಡ್ ಆದ್ರೆ.
ಹೌದು, ದಲಿತ ಸಂಘಟನೆಗಳಿಗೆ, ರೈತ ಸಂಘಟನೆಗಳಿಗೆ.
ಅವರೇ ನೀವು ಅದನ್ನ ಈಗ ಇವ್ರದ್ದು ಯಾವ್ದೋ ಚೈತನ್ಯ ಮುಕ್ತ ಅದೇನೋ ಹೇಳಿದ್ರಲ್ಲ.
ಸೊ ಈಗ ಇದನ್ನ ಸೊ ಈಗ ಏನಾಗಿದೆ, ಸೊ ಇಲ್ಲಿ ನೀವು RSS ಸೈದ್ಧಾಂತಿಕವಾಗಿ ಎದುರಿಸ್ಬೇಕು.
ಹಾ
ಈಗ ಟೆಕ್ನಿಕಲ್ ಪಾಯಿಂಟಿಗೆ ಬರೋದಾದ್ರೆ ಅವ್ರು ಚಾಲೆಂಜ್ ಮಾಡಿರೋದೇನು ಅಂದ್ರೆ, ನೀವು ಸರ್ಕಾರಿ ಸ್ಥಳಗಳಲ್ಲಿ, ಪಾರ್ಕ್ಗಳಲ್ಲಿ ಮತ್ತು ಇನ್ನೊಂದು ಕಡೆ 10 ಜನಕ್ಕಿಂತ ಜಾಸ್ತಿ ಸೇರೋ ಅಂಥದ್ದಿದ್ರೆ ಪರ್ಮಿಷನ್ ತಗೊಬೇಕು ಅನ್ನೋ ಆರ್ಡರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಸೊ ಆ ಆರ್ಡರ್ನ ಕ್ವಶನ್ ಮಾಡ್ಕೊಂಡು ಹೋಗಿರೋದೇ ಹೊರತು ಚಿತ್ತಪ್ಪ ಅಲ್ಲ, ಈಗ 144 ಸೆಕ್ಷನ್
5 ಜನಕ್ಕೆ ಜಾಸ್ತಿ ಇದ್ರೆ ಕರ್ಫ್ಯೂ, ಇದೊಂಥರ ಇಂಡೈರೆಕ್ಟ್ ಕರ್ಫ್ಯೂ ಹೇಳಕ್ ಹೋದ್ರಿ. ಅದೇ ರೀ, 5 ಜನಕ್ಕೆ ಜಾಸ್ತಿ ಇದ್ರೆ ಕರ್ಫ್ಯೂ ಮಾಡಕ್ ಹೋದ್ರಿ, ಇಲ್ಲಿ RSSಗೆ ಇನ್ಮೇಲೆ 10 ಜನ ಅಂತ ಮಾಡಿದ್ರಿ ನೀವು ಹೇಳಿ.
ಅಲ್ಲ, ತಾತ್ಕಾಲಿಕ ಅಷ್ಟೇ, 17ನೇ ತಾರೀಕುವರೆಗೂ.
ಓಕೆ, what ever. ಹಾ ಹಾ
ಸೊ 17ನೇ ತಾರೀಕು ಆದ್ಮೇಲೆ ಏನಾಗುತ್ತೆ, ಇದು ಪೂರ್ತಿ ಪೂರ್ಣ ವಿರಾಮ ಅಂತ ಏನಲ್ವಲ್ಲ, ಅಲ್ಪ ವಿರಾಮ.
ಓಕೆ. ಹಾ ಹ್ಮ್
ಸೊ ಅದಕ್ಕೆ ವೇಟ್ ಮಾಡಿ, ಇನ್ನ ಸ್ವಲ್ಪ ಸೈದ್ಧಾಂತಿಕವಾಗಿ ಕಾನೂನು ಹೋರಾಟ ನಡೀತಾ ಇದೆ, ಆಗತ್ತೆ.
ಜಟ್ಟಿ ಜಾರ್ ಬಿದ್ರೇನ್ರಿ? ಜಟ್ಟಿ ಜಾರ್ ಬಿದ್ರ ಅವ್ರೆ?
ಜಟ್ಟಿ ಜಾರ್ ಬಿದ್ದಿಲ್ಲ, ಇಲ್ಲ, ಏನು ಚಿತ್ತಾಗಿಲ್ಲ.
ಹಾ, ಚಿತ್ತ ಚಿತ್ತ ಆಗ್ಬಿಟ್ರ? ಚಿತ್ತಾಪುರ ಚಿತ್ತ ಆಗ್ಬಿಟ್ರ ಹಂಗಾರೆ ಜಟ್ಟಿ ಇಲ್ಲಿ?
ಯಾಕೆ ಚಿತ್ತಾಗೋಯ್ತು?
ಹಾ
ಚಿತ್ತ ಇವರು ಈ ತರದ್ದು ಹಿಂಗೆ ಟರ್ನ್ ಅರೌಂಡ್ ರೌಂಡಲ್ಲಿ ಹೋಗ್ಬಿಟ್ಟು ಇನ್ನೊಂದು ರೌಂಡಲ್ಲಿ ಬಂದು ಇವೆಲ್ಲ ಏನಾರ ಇವ್ರು ಪ್ರಯತ್ನ ಪಡ್ತಾ ಇದಾರೆ.
ಹಾ ನನ್ನ ಪಾಯಿಂಟ್ಸ್ ನೇರ ಇದೆ ರೀ. ನೀವು ಸಿದ್ಧಾಂತನ ಫೇಸ್ ಮಾಡ್ತಿದ್ರಲ್ವಾ?
ಬಟ್ ನಮ್ದು ನೇರ ಸಿದ್ಧಾಂತ ಫೇಸ್ ಮಾಡ್ತಾ ಇದೀವಿ.
ಕಾಂಗ್ರೆಸ್ ಬಿಜೆಪಿ, ಇವ್ರು RSS ಅಂತಾರೆ, ನೀವು ಒಂದು ಸಿದ್ಧಾಂತ ಅಂತ ಹೇಳ್ತೀರಿ.
ಅಲ್ಲ, ಇವರು ಸಿದ್ಧಾಂತ RSS ಅವ್ರು ಬರ್ಬೇಕಾಯ್ತು ಕೋರ್ಟ್ಗೆ, RSS ಅವ್ರು ಯಾಕೆ ಬರ್ಲಿಲ್ಲ?
ಯಾರು ಅವ್ರು ಹೇಳ್ತಾರೆ ಈಗ ನಾವು ಬೇಕಾಗಿಲ್ಲ, ಸಣ್ಣ ಪೈಲ್ವಾನ ಸಾಕಾಗಿತ್ತು ಇವ್ರಿಗೆ ಅಂತ.
ಅವ್ರಿಗೆ ಇಲ್ಲ, ಸಂಜೆ ಸಣ್ಣ ಪೈಲ್ವಾನ್ ಇದಕ್ಕೇನ್ ಕೋರ್ಟ್ ನೀವು ಅರ್ಜಿ ಹಾಕಿದ್ರು ನಿಮ್ಗೂ ಕೊಟ್ಟಿರೋರು.
ಓಕೆ, ಅಷ್ಟು ಸುಲಭವಾಗಿ ಗ್ರಹಿಸಬಹುದಂತ ವಿಷಯವನ್ನ ಇಷ್ಟು ಜಟಿಲ ಮಾಡ್ಕೊಂಡ್ರೆ ಯಾರು ನೀವು?
ಇವತ್ತು ಇವರು ಅಲ್ಲ ಮೇಕೆದಾಟು ಇದೇ ಅಲ್ಲ, ಇದೇ ಮೇಕೆದಾಟು ಪಾದಯಾತ್ರೆ ಸಂದರ್ಭದಲ್ಲಿ ನೀವು ಹೇಳ್ತೀನಿ ಒಂದ್ ನಿಮಿಷ, ಅಲ್ಲ ಮೇಕೆದಾಟು ಅಲ್ಲ ಒಂದ್ ನಿಮಿಷ, ಇವ್ರೇನೇನ್ ಮಾಡಿದ್ರು ಅಂತ ಕೇಳ್ಕೊಳ್ಳಿ.
ನೋಡಿ, ಮೇಕೆದಾಟ್ಗೆ ಹೋದ್ರಿ ಈಗ. ಇರಿ, ಪಥಸಂಚಲನ ಅಂತ ಇದ್ದೀನಿ, ನೀವು ಮೇಕೆದಾಟು ಅಂತೀರಿ ಈಗ. ಹ್ಮ್ ಕರೆಕ್ಟ್.
ಸೈದ್ಧಾಂತಿಕವಾಗಿ ಎದುರಿಸ್ಬೇಕು ಅಂತ ಹೇಳಿದ್ರಲ್ಲ, ನೀರ್ ಕೇಳ್ಕೊಟ್ಟು ಪಾದಯಾತ್ರೆ ಮಾಡಿದ್ರೆ 18 ಕೇಸ್ ಹಾಕ್ಸಿದ್ರು ಬಿಜೆಪಿ ಅವರು.
ಹ್ಮ್ ಹ್ಮ್ ಈ ಕೋವಿಡ್ ಇತ್ತಿರಿ ಅವಾಗ, ಕೋವಿಡ್ ಸಂಬಂಧಪಟ್ಟಂತ ಕೋವಿಡ್ ಕೇಸ್ಗೂ ಮೇಕೆದಾಟ್ಗೂ ಅಲ್ಲ ರೀ,
ಎಲ್ಲ ಹೈಕೋರ್ಟ್ ಎಲ್ಲ ಕ್ವಾಶ್ ಮಾಡ, ಎಲ್ಲ ಹೈಕೋರ್ಟ್ ಕ್ವಾಶ್ ಮಾಡಕ್ಕಿತ್ತು. ಸೊ ಹಂಗೆ ಬಿಜೆಪಿಗೆ ಮುಖಭಂಗ, ಕೋರ್ಟ್ ಜಟ್ಟಿ ಜಾರ್ ಬಿದ್ದೋಗ್ಬಿಟ್ರು ಅಂತ ನೀವು ಒಂದೇ ಒಂದು ಪ್ರೋಗ್ರಾಮ್ ಮಾಡ್ಲಿಲ್ಲ.
ಕೋವಿಡ್ ಪ್ರೋಟೋಕಾಲ್.
18 ಯಾವ CM DCM ಈ ಸಣ್ಣ ಪುಟ್ಟ ಕಾರ್ಯಕರ್ತರು ಎಲ್ಲರೂ ಸೇರಿಸಿ FIR ಮಾಡಿದ್ರಲ್ಲ 18 ಕೇಸು ಹೈಕೋರ್ಟ್ ಕ್ವಾಶ್ ಮಾಡ್ತಲ್ಲ, ಇದಕ್ಕೆ ಬಿಜೆಪಿ ಅವ್ರ ಮುಖಭಂಗ ಅಂತ ಮಾಡ್ಲಿಲ್ಲ.
Okay, ವೇಣುಗೋಪಾಲ್ ಅವರ ಕೋರ್ಟ್ಗೆ ಹೋಗಿ RSS ಮುಖಾನೇ ಇರಲಿಲ್ಲ, ರಿಜಿಸ್ಟರ್ಡ್ ಸಂಘಟನೆನೇ ಅಲ್ಲ, ಯಾರೋ ಒಬ್ಬರನ್ನ ಬಿಟ್ಬಿಟ್ಟು ಅದ್ರ ಮೂಲಕ ಒಂದು ಸ್ಟೇಟ್ಮೆಂಟ್ ತಗೊಂಡು ಬಂದಿದ್ದಾರೆ, ಅಲ್ಲಿ ಆದೇಶ ತಗೊಂಡು ಬಂದಿದ್ದಾರೆ ಅಂತ. ವೇಣುಗೋಪಾಲ್ ಅವರು ಕೇಳಿಸ್ತಾ ಇದೆ ನನ್ನ ವಾಯ್ಸು?
ಕೇಳಿಸ್ತಾ ಇದೆ ಸರ್, ಕೇಳಿಸ್ತಾ ಇದೆ ಸರ್.
ಹ್ಮ್ ಹ್ಮ್
ಸರ್
ಹ್ಮ್ ಕೋರ್ಟ್ ಹೋಗಕ್ಕೆ ಇವ್ರಿಗೆ ಮುಖಾನೇ ಇರಲಿಲ್ಲ RSS ಅವ್ರಿಗೆ, ರಿಜಿಸ್ಟರ್ ಕೂಡ ಆಗಿಲ್ಲ ಈ ಸಂಘಟನೆ ಅಂತ ಕಾಂಗ್ರೆಸ್ನವ್ರ ವಾದ.
ಸರ್, ಇದು ಹಲವಾರು ಬಾರಿ ನಾವು ಹೇಳಿದ್ದೀವಿ ಸರ್.
ಹ್ಮ್
ಈಗ RSS ನ ಅಂಗಸಂಸ್ಥೆಗಳು 40 ಹೆಚ್ಚು ಇದೆ ಸರ್.
ಹ್ಮ್
ಈ ವಿಶ್ವ ಹಿಂದೂ ಪರಿಷತ್ ಉದಾಹರಣೆಗೆ ರಿಜಿಸ್ಟರ್ಡ್ ಆಗಿದೆ ಸರ್, ಅದರದ ಲೆಕ್ಕಪತ್ರ ಇದೆ.
ಹ್ಮ್ ಹ್ಮ್ ಹ್ಮ್
BJP ಇರ್ಬೋದು, ಇದು ಇನ್ನೊಂದು ನಮ್ಮ ಮಜ್ದೂರ್ ಸಂಘ ಇರ್ಬೋದು, ಮತ್ತೆ ಸಾಹಿತ್ಯ ಭಾರತಿ, ಅನೇಕ ನಮ್ಮ ಸಂಘಟನೆಗಳು ಏನಿದೆ ಇವೆಲ್ಲ ರಿಜಿಸ್ಟರ್ಡ್.
ಹ್ಮ್ ಹ್ಮ್ ಹ್ಮ್
ಇದಕ್ಕೆ ಒಂದು ನೀವೇನು ಆಡಿಟ್ಟು ಮಾಡಿಸ್ತೀವಿ, ಇದನ್ನೆಲ್ಲ ನಿಮ್ಗೆ ಸರ್ಕಾರ ಬೇಕಾದ್ರೆ ಈಗಲೂ ಚೆಕ್ ಮಾಡಿಸ್ಬೋದು.
ಹ್ಮ್ ಓಕೆ.
ಕಳೆದ ಹತ್ತಾರು ವರ್ಷಗಳಿಂದ ಇದೆಲ್ಲ ಇದೆ, ಇದು ರಿಜಿಸ್ಟರ್ಡ್. Okay sir.
ಹ್ಮ್
ಇನ್ನೊಂದು ಕೋರ್ಟ್ಗೆ ಹೋಗಕ್ಕೆ ನೋಡಿ ಸರ್, ಇದು ಮೂಲಭೂತ ಹಕ್ಕನ್ನ ಕಿತ್ಕೊಂಡಂಥದ್ದು.
ಹ್ಮ್
ಈಗ ಒಂದು ಸಂಸ್ಥೆ, ಒಂದು ಸಂಘದ ನಾವು ಪಥಸಂಚಲನ ಮಾಡಬೇಕು, ದಾರಿಯಲ್ಲಿ ನಾವು ನಮ್ಮ ಒಂದು ಪಥಸಂಚಲನ ಹೋಗ್ಬೇಕು ಅಥವಾ ಎಲ್ಲ ಒಂದು ಒಟ್ಟಿಗೆ ಸೇರ್ಬೇಕು, ಇದು ಮೂಲಭೂತ ಹಕ್ಕನ್ನೇ ಕಿತ್ಕೊಂಡಂಗಾಗುತ್ತಲ್ಲ ಸರ್.
ಹ್ಮ್ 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 ಹ್ಮ್
ಹಾಗಾಗಿ ಇದು ಸಂಘನು ಇನ್ನೊಂದು ಹೇಳ್ಬೇಕಂದ್ರೆ ಎಲ್ಲಾ ಕಡೆನೂ ಬಹಳ ಸುಸೂತ್ರವಾಗಿ ನಡೀತದೆ. ಎಲ್ಲೂ ಯಾವುದೇ ತರದ ಈವನ್ ಅಡ್ಮಿನಿಸ್ಟ್ರೇಷನ್ನೇ ಎಲ್ಲಾದು ಜೊತೆ ನಿಂತು ಮಾಡಿದ್ದಾರೆ ಸರ್.
ಹ್ಮ್
ತಮಗೆ ಚಿತ್ತಾಪುರ ಮಾತ್ರ ಹೊರತು ಇನ್ನೆಲ್ಲಾ ಕಡೆನೂ ಸರ್ ಸಂಘದ ಏನು ಅಡ್ಮಿನಿಸ್ಟ್ರೇಷನ್ ಇದೆ ಅವರು, ಅಥವಾ ಇದು ಪೊಲೀಸ್ ಇಲಾಖೆ ಇರ್ಬೋದು, ಇನ್ನೊಂದು ಎಲ್ಲರೂ ಸಹಕಾರ ನೀಡಿದ್ರೆ ಇಲ್ಲಿ ತನಕ ಯಾವ್ದ್ರಲ್ಲೂ ತೊಂದರೆ ಆಗಿಲ್ಲ.
ಹ್ಮ್ ಹ್ಮ್ Fine
Chittapur ಮಾತ್ರ ಒಂದಿದೆ, ಅದನ್ನ ಅಲ್ಲಿನ ಯಾವ್ದೋ ಸಂಘ, ಯಾವ್ದೋ ಒಂದು ಸಂಸ್ಥೆ ಅದನ್ನ ಕೋರ್ಟ್ ನಲ್ಲಿ ಹಾಕಿದ ನ್ಯಾಯಾಲಯದಲ್ಲಿ ಅದಕ್ಕೊಂದು ತೀರ್ಪು ಬಂದಿದೆ.
fine fine
ಹಾಗಾಗಿ ಈ ತರ ಏನೇ ಹಲವಾರು ಈ ತರ ಸಣ್ಣ ಪುಟ್ಟ ಏನು ಸಂಘಗಳು ಇದನ್ನ ಎದುರಿಸ್ತವೆ. ಸಂಘನೇ ಬರ್ಬೇಕು ಅಂತ ಎಲ್ಲೂ ಇಲ್ಲ ಸರ್.
ಫೈನ್. ನಾನು ಚರ್ಚೆನ ಮುಂದುವರಿಸ್ತೀನಿ.